Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ನೀವೆಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಪ್ಲೀಸ್ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೆ. ಇವತ್ತಿನ ಬ್ಲಾಗ್ ಒಳಗೆ ಏನಂತ, ನಾನು ಬೆಳಗ್ಗೆ ರೂಟೀನ್ ಏನಿರ್ತದೆ ನಂದು, ನಮ್ಮ ಯಜಮಾನ್ರದು, ನಮ್ಮ ಮಕ್ಕಳದು, ನಾ ಕೆಲ್ಸಿಗೆ ಹೋದ್ಮ್ಯಾಗ ಏನೇನು ಮಾಡ್ತಾರೆ ಅಂತೇಳಿ, ನಾ ಕೆಲ್ಸಿಗೆ ಹೋಗ್ತೀನಲ್ರಿ, ಅವ್ರು ಏನೇನು ಮಾಡ್ತಾರೆ ಮನ್ಯಾಗ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಬೆಳಗ್ಗೆ ಜಲ್ದಿ ಎದ್ದು ಜಳಕ ಮಾಡಿ ಪೂಜೆ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಆರೂವರೆ ಗಂಟೆ ಆಗಿತ್ತು ರೀ. ಅವಾಗೆ ಪೂಜೆ ಮಾಡ್ಕೊತ ಕೂತೀನಿ ರೀ ನಾ. ಈ ಕಡೆ ಅರ್ಧ ಪೂಜೆ ಆ ಪೂಜೆ ಆಗ್ಯದ ರೀ ಸದ್ಯಕ್ಕೆ. ಸ್ವಲ್ಪ ಕುಂಕುಮ ಹಚ್ಚಿ ಇವಾಗ ದೀಪ ಹಚ್ಚಿ ಊದುಬತ್ತಿ ಬೆಳಗ್ಬೇಕು ರೀ. ಇಷ್ಟೆಲ್ಲ ಆಯ್ತು ರೀ. ಆಗ ಆದ್ಮ್ಯಾಗ ನಾ ಈಗ ಡೈಲಿ ನನ್ನ ಮಗಳು ಆಕಿನೇ ರಂಗೋಲಿ ಹಾಕ್ತಾಳೆ ರೀ. ಇವಾಗ ಶಾಲಿಗೆ ಹೋಗಲ್ಲಾಗ್ಯಾಳಲ್ಲ ರೀ, ಡೈಲಿ ಆಕಿನೇ ಹಾಕೋದು ರೀ ರಂಗೋಲಿ. ಸೊ ಇವಾಗ ನಾ ಕೆಲ್ಸಿಗೆ ಹೋಗ್ಬೇಕು ರೀ ಫ್ರೆಂಡ್ಸ.
Laxmi ಕೆಲ್ಸಿಗೆ ಹೊಂಟ್ರ ನೋಡ್ರಿ ಫ್ರೆಂಡ್ಸ. ಸೈಕಲ್ ತೆಗಿಯಾಕತ್ತಾಳ ಆಕಿ. ಫೋರ್ ವೀಲರ್ ವೆಹಿಕಲ್.
ಹ್ಞೂ,
ಇನ್ನ ಇನ್ನ ಎರಡು ಚಾಕ್ ಇಲ್ಲ ಅದಕ್ಕೆ, ಗಾಯಬ್ ಆಗ್ಯಾವ.
ಇವಾಗ ಸ್ಯಾರಿ ಕಟ್ಸಿ ತೊಗೊಂಡಿದ್ದೆ ರೀ.
ಮುಂದಿನ ಸರಿ ಕಾರ್ನಾಗ ಹೋತೇನು ಕೆಲ್ಸಿಗೆ?
ಹಾಂ, ಒಂದೇ ಸರಿ ಕಾರ್ನಾಗ.
ಹ್ಞೂ ಹ್ಞೂ
ಹ್ಞೂ,
ಗಾಡಿದಾಗ ಹೋಗಿ ಬಂದೀವಿ. ಮತ್ತ ಏನ ಕೂಲರ್ದಾಗ ಹೋಗೋದಾದ್ರಿ ಮಮ್ಮಿ.
ಹಿಂಗೆ ನೋಡ್ರಿ, ಮುಂದೆ ಮುಂದೆ ಜರ ತೆಗ್ದಿಡ್ಬೇಕಿಲ್ರಿ ಸೈಕಿಲ.
ಹ್ಞೂ ಹ್ಞೂ ತೆಗಿ ತೆಗಿ, ತೋರ್ಸ್ ಪವರ್ ಪವರ್ ಇಲ್ಲೂ ಸರಿ ಬಾಜು.
ಹ್ಞೂ, ನೋಡಿ ಹೆಂಗೆ ಮಾಡ್ತಾರೆ. ಸರಿ, ಕೊಡ್ತೀವಿ ಕೊಡ್ತೀವಿ, ಆಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ.
ಬಾಯ್ ಬಾಯ್ ಬಾಯ್. ನೀ ಎದಕ್ಕೆ ಬಾಯ್ ಮಾಡ್ಲತ್ತಿದಿ?
ನನಗೆ
ಮಮ್ಮಿ ಬಾಯ್ ಮಾಡ್ರಿ ಎಲ್ಲರೂ. ಬಾಯ್ ಬಾಯ್ ಬಾಯ್
ನನಗೆ
ಬಾಯ್ ಮಾಯ್ ಮಾ ಬಾ
ಬಾಯ್ ಬಾಯ್.
ಮಾ ಬಾಯ್ ಅಂದಿಲ್ಲ ಬಾಯ್ ಮಾ.
ಫ್ರೆಂಡ್ಸ್, Laxmi ಕೆಲ್ಸಿ ಹೋಗ್ಯಾಳ. ನಮ್ಮ ಇಜ್ಜಿ ಏನೋ ಹೇಳಕತ್ತಾರ ಕೇಳ್ರಿ. ಏನು ಹೇಳತ್ತಿಯಪ್ಪ? ಏನಾಗ್ಯಾವ?
ಅಚ್ಚ ಆಗ ಅವ ಅಚ್ಚ ಆಗ ಆಗ
ಏನಾಗ್ಯಾವ? ಸೋಗ್ಯಾವ. ಊಟ ಬೇಕು, ಊಟ ಮಾಡಮಿ. ಅದಕ್ಕಿಂತ ಮೊದಲು ಹಾಲು ತಿಕ್ಕೊಳಮಿ. ಹಾಲು ತಿಕ್ಕೊಂಡು ಏನು ಮಾಡಮಿ?
ಊಟ ಮಾಡ.
ಏಯ್, ಹಾಲು ತಿಕ್ಕೊಂಡು ಜಳಕ ಮಾಡಬೇಕು. ಜಳಕ ಮಾಡಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಹಾಂ ಉಳುಕ.
ಡೆಂಗ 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 ಡೆಂಗ.
ನೋಡ್ರಿ, Laxmi ಕೆಲ್ಸಿ ಹೋಗ್ಯಾಳ. ಫಸ್ಟ್ ಬ್ರಷ್ ಮಾಡ್ಲಕತ್ತಿದ್ ಎಲ್ಲರೂ. ಬ್ರಷ್ ತೊಳಗತ್ತಾರ ಎಲ್ಲರೂ.
ಈ ಕಾಗ್ಲೆಟ್
ಇದು ಯಾರ್ದ? ಏ, ಇದು ಅದ ನಿಂದು ವಿರಾಜ್, ಇದು ಅದಪ್ಪ.
ಕಾಗ್ಲೆಟ್ ಕಾಗ್ಲೆಟ್.
ಡಾಬರ್ ಲಾಲ್ ದಂತ ಮಂಜನ್ ಯೂಸ್ ಮಾಡ್ತಾಳೆ ನಮ್ಮ ಪಿಲ್ಲು. ನಾನು ಅದೇ ಮಾಡ್ತೀನಿ ಯೂಸ್, ಎಲ್ಲರೂ ಅದೇ ಮಾಡ್ತೇವೆ. ಹ್ಞೂ, ನಾ ಇಲ್ಲ ತಾನು ನೋಡ್ರಿ ಅವ. ಕೊಡು ಅವನಿಗೆ ಸ್ವಲ್ಪ ಸ್ವಲ್ಪ ಕೈಯಾಗ.
ನಾ ಇಲ್ಲ ಇಲ್ಲ ಅಂದ್ರೆ ಮತ್ತೆ ಬಿಡು, ಹಂಗ ಮಾಡಬೇಡ.
ಏ ಕೊಡು. ಹ್ಞೂ, ಮಾಡ್ಬೇಡ ತಮ್ಮ. ತೋ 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 ವಿಜ್ಜು.
ತಗೋ ಸಾಕು.
ಹ್ಞೂ ತಮ್ಮಾಗ.
ಏನಾರ ತಡಿ ತಡಿ ಇಟ್ಟೆ ಹಾಕ್ತೀನಿ ನಿನಗೆ.
ಹಾಂ, ಸೂಪರ್ ಸೂಪರ್. ಹಾಂ, ಸೂಪರ್. ಹ್ಞೂ ಹ್ಞೂ ಹಲ್ ತಿಕ್ಕೋರಿ ವಿಜ್ಜು, ಹಲ್ ತಿಕ್ಕೋ. ಹೊಲ ಅನ್ನೋದು ತಿಕ್ಕೊಳ್ಳೋದು ಸೂಪರ್ ಅದ ನಿಂದು.
ಈಗ ನಾ ಹಾಲು ತಗೊಳ್ತೀವ್ರಿ.
ತೋರ್ಸು ಹೆಂಗೆ ತಿಕ್ಕೋತ್ ನೀ ತೋರ್ಸು.
ಇಲ್ಲ ರೀ.
ಸರಿ ವಿಜ್ಜು ತಕೊಳ್ಳಿ. ವಿಜ್ಜು ತೋರ್ಸಪ್ಪ, ನೀ ಹೆಂಗೆ ತಿಕ್ಕೋ. ಹೊರಗೆ ತಗೋತಿ, ಇಲ್ಲೇ ತೋರ್ಸು ಅಪ್ಪ. ತಿಕ್ಕೋ, ಸ್ವಚ್ಛಗೆ ತಿಕ್ಕೋ ಅಪ್ಪ, ತಿಕ್ಕೋ ಪಟ್ ಪಟ.
ಇಲ್ಲಪ್ಪ, ನಾ ಹೋಗಲ್ಲ, ನಾ ಹೋಗಲ್ಲ, ನಾವು
ಇಲ್ಲೂ ಕಸ ಹೊಡಿತಾಳ ನೋಡ್ರಿ, ಚಂದ ಕಸ ಹೊಡಿಯಮ್ಮ. ಏ ಅದು ಮುಚ್ಚಬೇಡ, ಇದು ಅದು ಮುಚ್ಚ.
ಯಪ್ಪೋ, ನಾ ಕೆಲ್ಸಕ್ಕೆ ಹೋದ್ಮ್ಯಾಗ ಇವರು ಇಷ್ಟೆಲ್ಲ ಮಾಡ್ತಾರೆ ಅಂತ ನಂಗೆ ಗೊತ್ತಿದ್ದಿಲ್ಲ ರೀ ಫ್ರೆಂಡ್ಸ. ಸೊ ಇವತ್ತು ವೀಡಿಯೋ ನೋಡಿ ನನಗೆ ಶಾಕ್ ಆಗಿಬಿಟ್ಟದ ಇವ್ರು ಇಷ್ಟೆಲ್ಲ. ಅಂದ್ರೆ ನಾನು ಬರತನ ಸ್ವಲ್ಪ ಮನೆ ಕ್ಲೀನ್ ಇರ್ತಿತ್ತು ಬಿಡ್ರಿ. ನಾನು ಬೆಳಗ್ಗೆ ಜಲ್ದಿ ಎದ್ದಿದ್ನಲ್ಲ ರೀ, ಅವ್ರು ಯಾವ ಎದ್ದಿದ್ರೆ ಕಸ ಗಿಸ ಹೊಡೆದು ಹೋಗ್ತೀನಿ, ಎದ್ದಿಲ್ಲ ಅಂದ್ರೆ ಬಿಟ್ಟು ಹೋಗ್ತೀನಿ, ಅವ್ರು ಮಾಡ್ತಾರೆ ರೀ. ಓ ಮಗಳೆಲ್ಲ ಹೆಲ್ಪ್ ಮಾಡ್ತಾಳೆ ರೀ ಅವಾಗವಾಗ ಮನ್ಯಾಗ. ನಮ್ಮ ಮನೆ ಮುಂದೆ ಆಕಳು ಬಂದಿತ್ತು ನೋಡಿರಿ ಫ್ರೆಂಡ್ಸ. ಎಲ್ಲ ನಮಸ್ಕಾರ ಮಾಡತ್ತಾರೆ, ದಿನ ಬರ್ತಾವೆ. ನಿಮಗೆ ಈಗೊಂದು ವೀಡಿಯೋದಾಗ ತೋರಿಸಿದ್ದೇನೆ ರೀ. ಡೈಲಿ ಬರ್ತಾವ್ರಿ ಆಕಳುಗಳು ಮನೆ ಮುಂದೆ. ಅದಕ್ಕೆ ತಿನ್ಲಿಕ್ಕೆ ನಾನು ಅಡುಗೆ ಒಂದು ಮಾಡಿದ್ದಿಲ್ಲ ರೀ ಫ್ರೆಂಡ್ಸ, ಏನೂ ಇದ್ದಿದ್ದಿಲ್ಲ ಹಾಕ್ಲಿಕ್ಕೆ. ಹಾಗಾಗಿ ಐವತ್ತು ರೂಪಾಯಿ ಕೆ ಜಿದು ಟಮಾಟಿ ಕೊಟ್ಟಾರ ನೋಡ್ರಿ ಈಗ ಆಕಳಿಗೆ. ಏನು ವಾಪಸ್ ಹಂಗೆ ಕಳಿಸ್ಬಾರ್ದು ಅಂತೇಳಿ ಟಮಾಟಿ ಹಾಕ್ಯಾರತ್ರ ತಿನ್ಲಿಕ್ಕೆ. ಅದು ಹಂಗೆ ತಿನ್ಲಿಕ್ಕತ್ತದ್ರಿ, ಅದು ಹೋಗಿದ್ದಿಲ್ಲ ಅಂತ್ರಿ. ಮನೆ ಮುಂದೆ ನಾವು ಏನೋ ಏನ್ರಿ ಹಾಕತನ ಆಕಳು ಎಲ್ಲಿ ಹೋಗಲ್ಲ ರೀ ಅವು ನಮ್ಮ ಮನೆ ಬಳಿ ಬಂದು ಅಂತಂದ್ರೆ. ಹಂಗಾಗಿ ಏನೂ ಇಲ್ಲ ಅಂತ ಹೇಳಿ ಟಮಾಟಿ ತಿನ್ಸ್ಯಾರ ನೋಡ್ರಿ ಫ್ರೆಂಡ್ಸ್ ಅದಕ್ಕೆ.
ಹಾಂ, ಜರ ಜರ.
ಫ್ರೆಂಡ್ಸ ಜಸ್ಟ್ ಬಂದಿ ನೋಡ್ರಿ.
ಹ್ಞೂ,
ಇಲ್ಲ ಅವ್ರು ಬರಾರ್ದಾಗ ಏನೋ ಮಾಡ್ಕೊಂಡ್ ಕೂತಾಳ್ರಿ ಕಾಲಿಗೆ.
ಮಕ್ಕಳ ಜರನೇ ಎರಡೇ ತೇಂಬ, ಎರಡೇ ಎರಡೇ.
ಎಂತ ಪರಿ ಅಳ್ಳಕತ್ತಾಳ ನೋಡ್ರಿ.
ನೀನೇನು ನೀನೇ ಹಾಕೋ.
ನೋಡ್ರಿ ಫ್ರೆಂಡ್ಸ, ಮೊನ್ನೆ ಅದು ಖಾಲಿ ಉಗುರು ಇದಾಗಿತ್ತು ನೋಡಿ, ದವಾಖಾನೆ ತೋರ್ಸ್ಕೊಂಬಂದಿದ್ದಲ್ರಿ ಮಗಳಿಗೆ. ಅದ್ರ ಮೇಲೆ ಮತ್ತೆ ಪೆಟ್ಟು ಬಡ್ಕೊಂಬಂದಾಳ ನೋಡ್ರಿ. ಬರೀ ಹಿಂಗೆ ಮಾಡ್ತಾರೆ. ನಾವು ಕೆಲ್ಸಿಗೆ ಹೋಗ್ಬಾರ್ದಾಗ ಇದು ಮಾಡ್ಕೊಂಡು ಕೂತಾರೆ ನೋಡ್ರಿ. ಅವ್ರ ಪಪ್ಪ ಅದು ಇದು ಇರ್ತಲ್ಲ ದವಾಖಾನೆದು ಹಚ್ಚಕತ್ತಾರೆ ಔಷಧದು. ಒಂದು ಸೌಂಡ್ ಅಳ್ಳಕತ್ತಾಳ್ರಿ ಆಕಿ, ಒಟ್ಟು ಏನೂ ಸಹನ್ ಮಾಡ್ಕೊಳಲ್ರಿ. ಇವೆರಡು ಮಕ್ಳೇನೋ ಸಹನ್ ಮಾಡ್ಕೋತಾರೆ, ಈಕಿ ಸಹನ್ ಮಾಡ್ಕೊಳಲ್ಲ. ಆಕಿ ನೋಡ್ರಿ ಎಂಥ ಪರಿ ಅಳ್ಳಕತ್ತಾಳೆ, ಏನು ಮಾಡ್ಬೇಕು ರೀ ನೋಡಿರಿ ಫ್ರೆಂಡ್ಸ. ಈ ರೀತಿ ಮಾಡ್ಕೊಂಡು ಕುಂದಿರ್ತಾರೆ, ಹೇಳಿದ್ ಕೇಳಲ್ಲ ಮಕ್ಕಳು. ಒಂದ್ಸಲ ಬಂದೀನಿ ಬಂದೀನಿ ರೊಟ್ಟಿ ಮಾಡಕ್ಕಂತೀನಿ. ಇಷ್ಟು ಬ್ಯಾಳಿ ಪಣೆ ಹೊಡೆದಾರೆ ಯಜಮಾನ್ರು.
ಸಾಂಬಾರ್ ಮಸ್ತ್ ಕುದಿಲಿಕತ್ತದ ರೀ.
ಹಾಂ, ಅವರೇ ಪಣೆ ಹೊಡೆದಾರೆ. ಇದು ಲೇಟ್ ಆಗಿತ್ತಲ್ರಿ, ಅವ್ರು ಹೊರಗೆ ಗ್ಯಾರೇಜ್ಗೆ ಹೋಗಾರ. ಅದಕ್ಕೆ ಅವರೇ ಬ್ಯಾಳಿ ಪಣೆ ಹೊಡೆದಾರೆ. ಈ ಕಡೆ ನಾ ರೊಟ್ಟಿ ಮಾಡ್ಲತ್ತೀನಿ ರೀ. ರೊಟ್ಟಿಗೆ ಏನಾಯ್ತು ಹಂಗೆ
ಬೇಳೆ ಸಾರು, ಗರಂ ಗರಂ ರೊಟ್ಟಿ.
ಫ್ರೆಂಡ್ಸ, ಫಸ್ಟ್ ಹುಡುಗರೆಲ್ಲ ಕೆಲ್ಸ ಇದಕ್ಕೆ ಹೋತಿದ್ರಲ್ಲ ಸಾಲಿಗೆ, ಅವಾಗ ಮುಂಜೆ ಮುಂಜೆ ಅಡುಗೆ ಮಾಡಿ ನಾನು ಓದ್ತಿದ್ರು ಕೆಲ್ಸಿಗೆ. ಇವಾಗ ಮನ್ಯಾಗಾರ ಅಲ್ರಿ, ಸಾಲಿ ಸುಟ್ಟಿ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಯದ. ಅಂದ್ರೆ ಅವ್ರು ಹೊಸ ಆಗ್ಯದ ಹೊಸ ಆಗ್ಯದ ಬಡ್ದಾಡ್ಲಕತ್ತಾರ ಒಂದು ಸೌಂಡ್ ಆಯ್ತು ರೀ. ಇನ್ನೊಂದು ನಾಲ್ಕು ದಿನ ಮತ್ತೆ ಸಾಲಿ ಚಲೋ ಅದ. ಮುಂಜೆ ಮುಂಜಾನೆ ಅಡುಗೆ ಊಟ ಬೇಕ್ರ ನಿಮ್ಮ ಅವ್ರಿಗೆ ಮುಂಜೆ ಮುಂಜಾನೆ. ಅದಕ್ಕೆ ಅಲ್ಲಿ ಬಂದಾಗ ಗಡಬಡ ಗಡಬಡ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಮುಂಜೆ ಮುಂಜಾನೆ ಹಿಂಗೆ ಇರ್ತದ ನೋಡ್ರಿ ನಮ್ ಗಡಬಡ ಗಡಬಡ ಅಡಿಗೆ, ರೊಟ್ಟಿ ಕೆಲಸ. ಈಗ ಎಲ್ಲರಿಗೂ ಹೊಸ ಆಗ್ಯದ್ರಿ, ಊಟ ಮಾಡಿನೇ ಕೆಲಸ ಮಾಡೋದ್ರಿ.
ಬಿಜ್ಜು ಹಸು ಆಗ್ಯದಪ್ಪ, ಊಟ ಮಾಡ್ತಿ?
ರೊಟ್ಟಿ ಮಾಡಿ ಸಿಗ್ತೀನಿ. ಫ್ರೆಂಡ್ಸ್, ಅವರು ಶೋರೂಮ್ಗೆ ಹೋಗೋರ ಗಾಡಿ ಕಳ್ಸಿ ಊಟ ಮಾಡಿ ಹೋಗೋರ, ಲೇಟ್ ಆತು ಅಂತೇಳಿ. ನನಗೆ ಬಿಟ್ಟು ಉಣ್ಬಾರ್ದಂತ ಉಣ್ಸಿಕತ್ತಾರ ನೋಡ್ರಿ. ನಾನು ಬಿಟ್ಟು ಉಣಲ್ರಿ ಪಾಪ, ನಾಲ್ಕು ಸಲ ನಿಂತು ಊಟ ಮಾಡ್ತಾರೆ ಯಜಮಾನ್ರು. ಆ ಕಡೆ ಹುಡುಗರು ಊಟ ಮಾಡತ್ತಾರೆ, ಆಗುತ್ತೆ. ಕಡೆ ಇವರಿಬ್ರು ಊಟ ಮಾಡತ್ತಾರೆ. ಪಿಲ್ಲು ಕ್ಯಾಮ್ರಾಮನ್ ಆಗ್ಯಾರ ಇವತ್ತ. ನಾ ಈ ಕಡೆ ಹಂಗೆ ಬಿಸಿ ಬಿಸಿ ರೊಟ್ಟಿ ಮಾಡತ್ತೀನಿ ರೀ.
ಬಿಸಿ ಬಿಸಿ ಊಟ ಮಾಡತ್ತಾಳ್ರಿ.
ನೀವು ಹೊಟ್ಟೆ ತಡ್ಕೊಳ್ಳೋದು ಆಗಲ್ರಿ, ಕೈ ಕಾಲೆಲ್ಲ ನಡುಗ್ತಾವ ಹೊಸ ಊಟ ಇಲ್ಲ ಅಂದ್ರೆ. ಅದಕ್ಕೆ ಯಜಮಾನ್ರು ಊಟ ಮಾಡಿ ಮೊದಲು ಊಟ ಮಾಡ್ತಿರ್ತಾರೆ ನಂಗೆ. ನೋಡ್ರಿ ಫ್ರೆಂಡ್ಸ್, ಹಿಂಗದ ನೋಡ್ರಿ ನಮ್ಮ ಬೆಳಗಿಂದ ರೂಟಿಂಗ. ಮುಂಜೆ ಮುಂಜಾನೆ ನಾವು ಏನೇನೆಲ್ಲ ಮಾಡ್ತೀವಿ, ನಾ ಹೋದ್ಬೇಕು ಯಜಮಾನ್ರು ಏನೇನು ಮಾಡ್ತಾರೆ ಕೂಸುಗಳಿಗೆ ತೊಗೊಂಡು ಮನ್ಯಾಗ. ಮತ್ತು ಇದೇ ರೀತಿ ಪ್ರೀತಿ ತೋರಿಸ್ತಾರೆ. ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ ಯಜಮಾನ್ರು, ಭಾಳ ಹೆಲ್ಪ್ ಮಾಡ್ತಾರೆ. ನೋಡೋಣ ರೊಟ್ಟಿ ಮಾಡತ್ತೀನಿ ಅಂತ ಅವ್ರು ಊಟ ಮಾಡ್ಸಕತ್ತಾರೆ ನಂಗೆ. ನಂಗೆ ಬಿಟ್ಟಂತೂ ಊಟ ಮಾಡಲ್ರಿ, ಅವ್ರಿಗೆ ಹೋಗಾರಲ್ರಿ, ಹಂಗಾಗಿ ಬಿಟ್ಟು ಊಟ ಮಾಡೋದೆ ಊಟ ಮಾಡ್ಸಕತ್ತಾರೆ. ಭಾಳ ಖುಷಿ ಆಗ್ತದೆ ರೀ ನಂಗೆ. ಹಿಂಗೆ ನೋಡ್ರಿ ನಮ್ಮ ಹ್ಯಾಪಿ ಹ್ಯಾಪಿ ಫ್ಯಾಮಿಲಿ ಇರೋದು. ಕಷ್ಟನೇ ಇರಲಿ ಸುಖನೇ ಇರಲಿ ಭಾಳ ಖುಷಿಯಾಗಿರ್ತೀವಿ ಯಾವಾಗ ಭೀ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ಕೊ ಅನ್ಕೋತ ಬಾಯ್ ಫ್ರೆಂಡ್ಸ್.